ರಾಜ್ಯ ಸರ್ಕಾರವು ಕಾರ್ಡುದಾರರಿಗೆ ಡಿಬಿಟಿ ಮುಖಾಂತರ ಹಣ ಕಳಿಸುವುದನ್ನು ನಿಲ್ಲಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಣಾ ಸಂಘದ ರಾಜ್ಯಾಧ್ಯಕ್ಷ ಟಿ.ಕೃಷ್ಣಪ್ಪ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ರಾಜ್ಯ ಸರ್ಕಾರವು ಕಾರ್ಡುದಾರರಿಗೆ ಡಿಬಿಟಿ ಮುಖಾಂತರ ಹಣ ಕಳಿಸುವುದನ್ನು ನಿಲ್ಲಿಸಿ ಅದರ ಬದಲಿಗೆ ಕಾರ್ಡುದಾರರಿಗೆ ಆಹಾರ ಪದಾರ್ಥ ಕೊಡಿ. ಡಿಬಿಟಿ ಮುಖಾಂತರ ಹಣವು ಕಾರ್ಡುದಾರರಿಗೆ ಕಾರಣಾಂತರಗಳಿಂದ ಸಂದಾಯವಾಗದೇ ಇರುವುದರಿಂದ ದಯಮಾಡಿ ಹಣದ ಬದಲು ದಿನನಿತ್ಯದ ಬಳಕೆಗೆ ಬೇಕಾದ ಆಹಾರ ಪದಾರ್ಥಗಳನ್ನು ಕಾರ್ಡುದಾರರಿಗೆ ಕೊಡಬೇಕೆಂದು ಸರ್ಕಾರದ ಗಮನಕ್ಕೆ ತರಲಾಗಿದೆ ಎಂದರು. ಸುಮಾರು ಏಳು ವರ್ಷಗಳಿಂದ ಕೆವೈಸಿ ಮಾಡಿರುವ ಕಮಿಷನ್ ಹಣವನ್ನು ಮಾಲೀಕರಿಗೆ ಬಿಡುಗಡೆ ಮಾಡಬೇಕು ಮತ್ತು ರಾಜ್ಯದ ಎಲ್ಲ ಸಗಟು ಮಳಿಗೆಗಳಿಗೆ ಎಲೆಕ್ಟ್ರಾನಿಕ್ ತೂಕ ತೂಕದ ಯಂತ್ರಗಳನ್ನು ಅಳವಡಿಸಲು ಮತ್ತು ಎಲ್ಲ ಸಗಟು ಮಳಿಗೆಗಳಿಗೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಬೇಕಾಗಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದೇವೆ. ದಯಮಾಡಿ ರಾಜ್ಯ ಸರ್ಕಾರವು ನಮ್ಮ ಮನವಿಗೆ ಮನ್ನಣೆ ನೀಡಿ ನ್ಯಾಯ ಕೊಡಬೇಕೆಂದು ಅವರು ಮತ್ತೊಮ್ಮೆ ಮನವಿ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸ ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪನವರು, ಉಪಾಧ್ಯಕ್ಷರಾದ ಟಿ ತಾಯಣ್ಣ, ಚನ್ನಕೇಶವೇಗೌಡ, ರಾಮಚಂದ್ರು ಮತ್ತಿತರ ಸಂಘದ ಸದಸ್ಯರು ಭಾಗವಹಿಸಿದ್ದರು.
ಈಡೇರಿಸ್ಕೊಡ್ಬೇಕು. ಅದಕ್ಕೋಸ್ಕರ ಒಂದು ಬೃಹತ್ಕಾರವಾದಂತಹ ಸಭಾ ಕಾರ್ಯಕ್ರಮನ ಬೆಂಗಳೂರಲ್ಲಿ ಹಮ್ಮಿಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿದ್ವಿ. ಅದರಿಂದ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗೂ ಹೋಗಿ ನಾವು ಎಲ್ಲ ಮಾಲೀಕರನ್ನು ಕರೆದು ಸಭೆ ಮಾಡಿ ಆ ಸಭೆಗೆ ಜನ ಬರಬೇಕು. ನಮ್ಮ ಸಮಸ್ಯೆಗಳೇನಿವೆ, ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಮಸ್ಯೆ ಮೊದಲನೇದಾಗಿ ನ್ಯಾಯಬೆಲೆ ಅಂಗಡಿ ಸಾಮ ಮಾಲೀಕರಿಗಿಂತ ಹೆಚ್ಚಾಗಿ ಕಾರ್ಡುದಾರರ ಸಮಸ್ಯೆ ಏನಿದೆ ರಾಜ್ಯದಲ್ಲಿ ಅನ್ನೋದನ್ನ ನಾವು ಕೇಂದ್ರ ಸರ್ಕಾರದವರಿಗೆ ಒತ್ತಾಯಪೂರ್ವಕವಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರ ಸಭೆ ಕರೀತಾ ಇದ್ದೀವಿ. ಇದಕ್ಕೋಸ್ಕರ
ಕೇಂದ್ರದ ಮುಂದೆ ನಿಮ್ಮ ಬೇಡಿಕೆ ಏನಿದೆ? ಕೇಂದ್ರದ ಮುಂದೆ ನಿಮ್ಮ ಬೇಡಿಕೆ ಏನಿದೆ?
ಕೇಂದ್ರದಿಂದ ಇನ್ನೂರು ರೂಪಾಯಿ ಕಮಿಷನ್ ಮಾಡಿ. ಈಗ ಇದರಲ್ಲಿ ಮಹಾರಾಷ್ಟ್ರದಲ್ಲಿ ನೂರ ಎಪ್ಪತ್ತೈದು ಇದೆ, ಗೋವಾದಲ್ಲಿ ಇನ್ನೂರು ಇನ್ನೂರು ಚಿಲ್ಲರೆ ಇದೆ ಗೋವಾದಲ್ಲಿ, ಕೇರಳದಲ್ಲಿ ನೂರ ಎಂಬತ್ತಾರು ರೂಪಾಯಿ ಇದೆ, ಮತ್ತೆ ತೆಲಂಗಾಣ ಪಕ್ಕದ ರಾಜ್ಯ ನೂರ ಐವತ್ತು ರೂಪಾಯಿ ಇದೆ. ಅಡಿಷನಲ್ ಆಗಿ ಅವರಿಗೆ ಫುಡ್ ಗ್ರೈನ್ಸ್ ಜಾಸ್ತಿ ಕೊಡ್ತಾ ಇದ್ದಾರೆ. ಅಂದ್ರೆ ಒಂದು ಕಾರ್ಡ್ ಕೇಂದ್ರ ಸರ್ಕಾರ ಕೊಡೋದು ಐದು ಕೆಜಿ ಅಲ್ಲದೇನೆ ಒಂದ್ ಕೆಜಿ ಅಕ್ಕಿ ಜಾಸ್ತಿ ಕೊಡ್ತಾ ಇದ್ದಾರೆ, ಐದು ಕೆಜಿ ಗೋಧಿ ಕೊಡ್ತಾ ಇದ್ದಾರೆ ಅವ್ರಿಗೆ.
ಕರ್ನಾಟಕದಲ್ಲಿ ಹೇಳ್ತಾ ಇದ್ದೀರಾ?
ಕರ್ನಾಟಕದಲ್ಲಿ ಬರೀ ಐದು ಕೆಜಿ ಅಕ್ಕಿ, ಕೇಂದ್ರದಲ್ಲಿ ಕೊಡ್ತಾ ಇರೋದು ಅಷ್ಟೇ, ಈ ರಾಜ್ಯದಲ್ಲಿ ಏನಿಲ್ಲ ಸರ್. ಕಮಿಷನ್ ನೂರ ಇಪ್ಪತ್ನಾಲ್ಕು ಇತ್ತು, ನೂರ ಐವತ್ತು ರೂಪಾಯಿ ಅನೌನ್ಸ್ ಮಾಡಿದ್ರೆ ಇನ್ನೂ ಜಾರಿ ಆಗಿಲ್ಲ ಅದು. ಏನೇನೋ ಇಲಾಖೆ ಅಧಿಕಾರಿಗಳ ಹತ್ರ ಇಪ್ಪತ್ನಾಲ್ಕನೇ ತಾರೀಕು ನಿನ್ನೆ ಚರ್ಚೆ ಮಾಡಿದ್ವಿ, ಸಮಯ ಬೇಕು, ಅದೆಲ್ಲ ಬಿಲ್ಲಿಂಗ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ನಾಲ್ಕು ತಿಂಗಳಾಗಿದೆ, ಮಾಡ್ತಾ ಇದ್ದಾರೆ, ಚಾಲನೆ ಕೊಟ್ಟಿದ್ದಾರೆ.
ಇದನ್ನ ಇದು ಇದನ್ನ ಡಿ ಬಿ ಟಿ ಮುಖಾಂತರ ಹಣ ಕೊಡ್ತಾ ಇರಲ್ಲ ಕಾರ್ಡ್ದಾರರಿಗೆ. ಆ ಡಿ ಬಿ ಟಿ ಮುಖಾಂತರ ಹಣ ಕೊಡೋದನ್ನ ರದ್ದು ಮಾಡಿ ಕೆಲವರಿಗೆ ದಾಖಲಾತಿನೇ ಸಿಕ್ಕಿಲ್ಲ ಇನ್ನು, ಸುಮಾರು ಮೂವತ್ತೈದು ಲಕ್ಷದ ದಾಖಲಾತಿ ಸಿಕ್ಕಿಲ್ಲ. ಅವ್ರಿಗೆ ಹಣ ಹಾಕಕ್ ಸಾಧ್ಯನೇ ಇಲ್ಲ. ದಾಖಲಾತಿ ಅಂದ್ರೆ Aadhaar card, bank account number ಸಿಕ್ಕಿಲ್ಲ ಅಂತ ಆಗಲ್ಲ. ಅದ್ರ ಬದಲಾಗಿ ನೀವು ಒಬ್ಬ ಮನುಷ್ಯನಿಗೆ ನೂರ ಎಪ್ಪತ್ತೈದು ರೂಪಾಯಿ ಕೊಡ್ತಾ ಇದ್ದಾರೆ. ನೂರ ಎಪ್ಪತ್ತೈದು ರೂಪಾಯಿಗೆ ಬದಲಾಗಿ ಅದ್ರ ಜೊತೆ ಅಕ್ಕಿ, ಕೇಂದ್ರ ಅಕ್ಕಿ ಕೊಡ್ತಾ ನೀವು ಅದ್ರ ಜೊತೆಲಿ ಬೇಳೆ ಆಗ್ಬೋದು, ಆಯಿಲ್ ಆಗ್ಬೋದು, ದಿನನಿತ್ಯ ಬಳಕೆಗೆ ಬೇಕಾದಂತ ಕಾರ್ಡ್ದಾರ ಬೇಕಾದಂತ ಆಹಾರ ಪದಾರ್ಥ ನೀವು ಯಾವ ಥರ ಕೊಡಿ ಕೊಡಿಸಿ. ಶುಗರ್ ಫ್ಯಾಕ್ಟ್ರಿನಲ್ಲಿ ಲೆವಿ ಸಕ್ಕರೆ ಬಿದ್ದಿದೆ, ನೂರ ಇಪ್ಪತ್ತೆಂಟು ರೂಪಾಯಿ ಅವ್ರು ಕೊಡ್ತಾರೆ, ಕೊಡಿ. ಎರಡೆರಡು ಕೆಜಿ ಸಕ್ಕರೆ ಕೊಡಿ, ಉಪ್ಪು ಕೊಡಿಸಿ, ಬೇಳೆ ಕೊಡಿಸಿ. ನೂರ ಎಪ್ಪತ್ತು ರೂಪಾಯಿಗೆ ಏನು ಬರ್ತದೆ ಅದನ್ನು ಕೊಡಿ ಅಂತ ನಮ್ಮ ಒತ್ತಾಯ.
ಹಣದ ಬದಲು ಅಗತ್ಯ ಸಾಮಗ್ರಿಗಳು.
ಅಗತ್ಯ ಸಾಮಾನು ಆಹಾರ ಪದಾರ್ಥನ, ಕಾರ್ಡ್ದಾರಕ್ಕೆ ಬೇಕಾದಂಥ ಆಹಾರ ಪದಾರ್ಥನ ಕೊಡಿ. ಹಿಂದೆ ಎಲ್ಲ ಕೊಡ್ತಾ ಇದ್ದಾರೆ, ಯಡಿಯೂರಪ್ಪನವ್ರು ಕೊಟ್ಟಿದ್ದಾರೆ, ಇದೇ ಸಿದ್ದರಾಮಯ್ಯನವ್ರು ಕೊಟ್ಟಿದ್ದಾರೆ. ಕಾರಣ ಏನು ಅಂತ ಗೊತ್ತಿಲ್ಲ. ಎರಡ್ ಸಾವಿರದ ಹದಿಮೂರರಲ್ಲಿ ಎಲ್ಲ ಸಹ ಪದಾರ್ಥನ ಕೊಟ್ಟರು ಸಿದ್ದರಾಮಯ್ಯನವರು. ಈಗ ಯಾಕೆ ಮುನಿಯಪ್ಪನವ್ರ ಮಾತು ಕೇಳ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಸರ್ಕಾರ ವಹಿಸ್ಕೊಂಡು ಮಾತಾಡ್ತಲ್ಲ ಲಾಸ್ಟು ಕೇಳಿ ಕೇಳಿ ಸೆಪ್ಟೆಂಬರ್ ತಿಂಗಳಲ್ಲಿ ಕೇಳಿ ಸರ್, ಸೆಪ್ಟೆಂಬರ್ ತಿಂಗಳಲ್ಲಿ ನಾಲ್ಕು ಲಕ್ಷ ಜನ ಸೇರಿ ಕೇಂದ್ರ ಸರ್ಕಾರದ ವಿರುದ್ಧ ಸ್ಟ್ರೈಕ್ ಮಾಡಿದೀವಿ ನಾವು.
ಅಲ್ಲ, ನೀವೇನಾರು ಹೇಳಿ.
ನಾಲ್ಕು ಲಕ್ಷ ಜನ ಕೇಂದ್ರ ಸರ್ಕಾರದ ವಿರುದ್ಧ ಕರ್ನಾಟಕ ರಾಜ್ಯಕ್ಕೆ ಅಕ್ಕಿ ಕೊಡಿ ಅಂತ ಕೇಳಿದೀವಿ ನಾವು.
ಮಾಡಿದ್ರು ಸರ್. ಸರ್, ಸ್ವತಂತ್ರ.
ನಿಮ್ಮ ತಾಲೂಕಲ್ಲಿ ಏನೇನು ಸಮಸ್ಯೆ ಇದೆ ಅದೆಲ್ಲ ಮಾತಾಡಿ ನನಗೆ ವರದಿ ಕೊಟ್ಟರೆ ಮುಂದಿನ ಕೆಲಸ ಮಾಡ್ತೀವಿ ಹೇಳಿದ್ದಾರೆ. ರವಿಕುಮಾರ್ ಮತ್ತೆ ಇವರೆಲ್ಲ ಹೇಳಿದ್ದಾರೆ, ಉಮೇಶ್ ಚಂದ್ರ ಎಲ್ಲ ಹೇಳಿದ್ದಾರೆ. ಅದರಿಂದ ಅದ್ರ ಬಗ್ಗೆ ಕಾಳಜಿ ವಹಿಸಿ ಅದೆಲ್ಲ ವ್ಯವಸ್ಥೆ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ನಾವು ಕಾರ್ಯಕ್ರಮ ಮಾಡ್ತೀವಿ. ನಮ್ಗೆ ಅದು ಹೇಳಿಲ್ಲ, ಈಗ ಇಡೀ ದೇಶದಲ್ಲೇ ಎಲ್ಲಿ ಜಾಸ್ತಿ ಕಮಿಷನ್ ಬರ್ತದೆ ಅಂದ್ರೆ ಕರ್ನಾಟಕ ಅಂತ ಬೆಟ್ಟು ತೋರಿಸ್ಬೇಕು. ಆ ರೀತಿ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೇವೆ. ಯಾಕೆಂದ್ರೆ ನಮ್ಮ ರಾಜ್ಯದಲ್ಲೇ ಆಹಾರ ಮಂತ್ರಿ ಇರೋದ್ರಿಂದ, ಕುಮಾರಸ್ವಾಮಿ ಅವರು ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ನಡೀತದೆ. ನಡ್ಸೋಣ, ಏನಾದ್ರು ಮಾಡಿ ಮನವಿ ಮಾಡೋಣ. ಫಸ್ಟ್ ಆಲೇ ಮನವಿ ಮಾಡಿದ್ದೀನಿ, ಅದನ್ನ ಕಾರ್ಯಗತ ಮಾಡೋ ದೃಷ್ಟಿಯಲ್ಲಿ ನಾಳೆ ನಾಡಿದ್ದು ಹೋಗ್ತಾ ಇದ್ದೀನಿ ನಾನು ಕುಮಾರಸ್ವಾಮಿ ಅವ್ರ ಜೊತೆ. ಅದರಿಂದ ನೀವೆಲ್ಲ ಸಹಕರಿಸ್ಬೇಕು. ನೀವು ಒಂದು ತಾಲೂಕಿಂದ ಹತ್ತು ಜನ ಬರೋದು, ಇನ್ನು ತೊಂಬತ್ತು ಜನ ಅವ್ರಿಗಾದ್ರೆ ನಮಗೂ ಆಯ್ತದೆ ಅಂತ ಕದ್ದಾಡೋದಾದ್ರೆ ನಿಮ್ಮನ್ನ ತೀರ್ಸೋದಂತೂ ಗ್ಯಾರಂಟಿ ಅಧಿಕಾರಿಗಳು, ಸರ್ಕಾರದವರೆಲ್ಲ. ನಾವು ಒಗ್ಗಟ್ಟಾಗಿದ್ದೀವಿ ಅಂತ ಹೇಳ್ತಾ ನಮ್ಗೆ ಕರೆಸಿ ಇಷ್ಟೊಂದು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಇದೊಂದೇ ತರ ಜಿಲ್ಲೆಯಲ್ಲ, ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗೂ ನಾವು ಭೇಟಿ ಕೊಟ್ಟು ಸಭೆ ಮಾಡಿ ನಾವು ಈ ಕಾರ್ಯಕ್ರಮ ಮಾಡಕ ಅಂತ ಇದನ್ನ ತೀರ್ಮಾನ ತಗೊಂಡಿದ್ದೀವಿ. ಅಧಿವೇಶನ ಮುಗಿದ ತಕ್ಷಣ ಡೇಟ್ ಕೊಡ್ತೀವಿ ಅಂದ್ರೆ ಆ ಡೇಟ್ ಕೊಟ್ಟ ತಕ್ಷಣ ಒಂದ್ ಸ್ವಲ್ಪ ಗ್ರ್ಯಾಂಡ್ ಕಾರ್ಯಕ್ರಮ ಮಾಡಿ ನಮ್ಮ ಮನವಿಗಳು ಏನೇನಿವೆ ಈಗ ಹೇಳಲ್ಲ, ಇನ್ನೊಂದು ತಿಂಗಳಲ್ಲಿ, ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ನೀವೇನು ಈಗ ಹೇಳಿದ್ರಲ್ಲ, ಸೆಡ್ಡು ಮಳಿಗೆಗಳಿಗೆ electronic scale, C C camera ಅಂತೂ ಹಾಕ್ಸ್ಕೊಡೋದಂತೂ ಭರವಸೆ ಕೊಡ್ತೀನಿ. ಮತ್ತೆ ಹದಿನೈದು ಹತ್ತರಿಂದ ಹದಿನೈದು ದಿವಸದಲ್ಲಿ ನಿಮ್ಮ ಕಮಿಷನ್ ನೂರೈವತ್ತು ರೂಪಾಯಿ ಕಮಿಷನ್ ಬಿಡುಗಡೆ ಮಾಡಿಸುವಂತ ಕೆಲಸನ ಮಾಡ್ತೀನಿ. ಅದಕ್ಕೆಲ್ಲ ನೀವು ಸ್ಪಂದಿಸ್ಬೇಕು ಎಲ್ಲ ರೀತಿಯಲ್ಲೂ. ಬಾಯ್ ಬಿಟ್ಟು ಪದೇ ಪದೇ ಹೇಳಕ್ಕಾಗಲ್ಲ. ಸ್ಪಂದಿಸ್ತಿಲ್ಲ ಅಂದ್ರೆ ಈಗ ಸಾವಿರಾರು ರೂಪಾಯಿ ಬರ್ತದೆ ಅಂತಂದಾಗ ನೀವು ಓಡಾಡೋಕೆ ಖರ್ಚಿಗೆ ರಾಜ್ಯ ಸಂಘಕ್ಕೆ ಜಿಲ್ಲಾ ಸಂಘಕ್ಕೆ ಕೊಡೋದಂದ್ರೆ ಕಷ್ಟ ಆಯ್ತದೆ. ಅದರಿಂದ ಎಲ್ಲ ಸಹಕರಿಸಿ ಅಂತ ಹೇಳಿ ಕರೆದು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲಾ ತಾಲೂಕಿನವ್ರನ್ನ ಸೇರಿಸಿ ಮೀಟಿಂಗ್ ಮಾಡಬೇಕು ಅಂತೇಳಿ ಸುಮಾರು ಸರಿ ನಾನು ವಾಲಂಟಿಯರ್ ಆಗಿ ನಾನೇ ಪ್ರತಿಯೊಂದು ತಾಲೂಕಿಗೂ ಹೋಗಿ ಕರೆದಿದ್ದೀನಿ. ಬನ್ನಿ, ತಾಲೂಕು ಎಲ್ಲ ಅಧ್ಯಕ್ಷರು ನಿಮ್ಮ ಪದಾಧಿಕಾರಿಗಳು ಅಲ್ಲೇ ಸೆಲೆಕ್ಟ್ ಮಾಡೋಣ ಮಾಡೋಣ ಅಂತ. ಯಾರು ವಾಲಂಟಿಯರ್ ಬರಲ್ಲ. ಇದು ನಾನು ನನ್ನ ಕಾರ್ಡ್ ಹಾಕೊಂಡು ನಾನು ಪ್ರತಿಯೊಬ್ಬರಿಗೂ ಹೋಗಿ ನಾವು ಕರೆದಿದ್ದೀವಿ. ನಾವು ಆಗ ಚೆನ್ನಾಗಿರೋರು ನನ್ನ ಜೊತೆ ನಟರಾಜ್ ಬರೋರು, ಅವ್ರನ್ನ ಕರ್ಕೊಂಡು ಹೋಗಿವಿ. ಇನ್ನು ಅವರು ಹುಷಾರಿದ್ಮೇಲೆ ನಾವು ಒಬ್ಬನೇ ಹೋಗಿ ಕರೆದಿದ್ದೀವಿ. ನಮ್ಮಲ್ಲಿ ಸಂಘಟನೆ ಕೊರತೆ ಯಾಕೈತೆ ಅಂದ್ರೆ, ಈಗ ತಿಪಟೂರು ತಾಲೂಕು ಇದುವರೆಗೂ ನಮ್ಗೆ ಯಾವುದಕ್ಕೂ ಬರಲ್ಲ, ಗುಬ್ಬಿಯವರು ಯಾರು ಬರಲ್ಲ. ಕೊರಟಗೆರೆ ಚಿತ್ರರಂಗಂಗೆ ಅಷ್ಟು ಬಗ್ಗೆ ಹೇಳಿದ್ದೀನಿ, ಚಿತ್ರರಂಗನ ನೀನು ಸೀನಿಯರ್.